ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗಿದೆ. ಸುಮ್ಮನೆ ಹಬ್ಬಿಸ್ಬಿಟ್ರು ಕಲ್ತಿ ಆಗ್ಬಿಟ್ಟಿದೆ ಅಂತ. ಅದಾದ್ಮೇಲೆ ಜನ ನೀನ್ ಹೆಂಗೆ ಹಿಂದೂ ವಿರೋಧಿ ಅಂತ. ಇನ್ನೊಂದು 15 ದಿನದ ಆ ವ್ಯಕ್ತಿ ಬರಬೇಕು, ಸತ್ಯಾಸತ್ಯತೆಗಳು ಗೊತ್ತಾಗತ್ತೆ. ಇದು ನನ್ನ ಒಬ್ಬನ ಹೋರಾಟ ಅಲ್ಲ. ಪ್ರಶಾಂತ್ ಸಂಬರ್ಗಿ ಅಂತ ಒಬ್ರು, ಅವರು ತುಂಬಾ ಪ್ರಖ್ಯಾತರು ಕುಖ್ಯಾತರು ನಮಗೆ ಗೊತ್ತಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯ. ನೋಡಿ, ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು, ಸುಳ್ಳು ಸುದ್ದಿಗಳನ್ನ ಹಬ್ಸೋದೇ ಅಭ್ಯಾಸ ಆಗಿದೆ. ಇದನ್ನ ಪ್ರಶ್ನೆ ಮಾಡೋದಿಲ್ಲ. ಕಾಯ್ದೆ ಇದೆಯಾ ಇಲ್ವಾ ಅಂತ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಪುಣ್ಯ ಸ್ನಾನ ದೇಶದಲ್ಲಿ ನಡೀತಾ ಇದೆ. ಎಲ್ಲ ಹಿಂದೂ ಧರ್ಮದವರ ಮತ್ತು ದೇವರನ್ನು ನಂಬುವವರಿಗೆ ಅದು ಬಹಳ ಪುಣ್ಯವಾದ ಸ್ಥಳ. ಅಂಥ ಒಂದು ಪುಣ್ಯದ ಒಂದು ಸ್ನಾನ, ಒಂದು ಹಬ್ಬ ನಡಿಬೇಕಾದ್ರೆ ಅದರಲ್ಲಿ ರಾಜಕಾರಣ. ಅಂದ್ರೆ ಮೊದಲಿನಿಂದನೂ ಪ್ರಕಾಶ್ ರೈ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು AI ಅಂದ್ರೆ ಒಂದು ಫೇಕ್ ಫೋಟೋ ಹಾಕಿ ನಂದಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ. ಆಕೇನ ಹೇಳ್ತಾರೆ, ಇವನ್ ಮಿಂದೆದ್ ಬಂದ, ಇವನಿಗೇನು ಅಂದ್ರೆ ಒಂದು ದ್ವೇಷವನ್ನ ಹರಡುವ ಇದು. ಇದನ್ನ ಪ್ರಶ್ನೆ ಮಾಡ್ಬೇಕಲ್ವ ಯಾರಾದ್ರೂ. ಈ ಹಿಂದೆ ಇವರು ಮಾಡಿದ್ರು ನನಗೆ, ಯಾರು ಈ ತರದ ಒಂದು ಫೇಕ್ ನ್ಯೂಸ್ ಅನ್ನ, ಅವಾಗ MP ಆಗಿದ್ದ ಪ್ರತಾಪ್ ಸಿಂಹರು ಇದೇ ಕೋರ್ಟ್ ಕಟಕಟೆ ನಿಂತ್ಕೊಂಡೆ ಕೊನೆಗೂ ಅವ್ರು ಬಂದು ಅವ್ರು ತಪ್ಪು ಅಂತ ಗೊತ್ತಾಗಿ ಕ್ಷಮೆ ಕೇಳೋ ತನಕ ಬಿಡ್ಲಿಲ್ಲ ನಾವು. ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು. ಯಾಕಂದ್ರೆ ಅಂದ್ರೆ ಇವರು ನಿಜವಾದ ಧರ್ಮದ ಅವರಲ್ಲ, ಇವರು ಕಾಯ್ತಿರ್ತಾರೆ. ಈ ತಿರುಪತಿ ಲಡ್ಡು ಇಶ್ಯೂ ಆಯ್ತಲ್ಲ, ಹಂಗೆ ಸುಮ್ಮನೆ ಹಬ್ಬಿಸ್ಬಿಟ್ಬಿಡೋದು, ಕಲ್ತಿ ಆಗ್ಬಿಟ್ಟಿದೆ ಅಂತ ದೊಡ್ಡದಾಗಿ ಮಾಡ್ಬಿಡೋದು. ಜನ ಅವರ ನಂಬಿಕೆ ಅಷ್ಟು ಪ್ರೀತಿಯಿಂದ ಹೋಗ್ತಿರೋ ದೇವಸ್ಥಾನದ ಮೇಲೆ ಅವರ ಮನಸ್ಸಿಗೆ ಆಘಾತ ಮಾಡಿ ಒಂದು ರಾಜಕೀಯವಾಗಿ ಏನೋ ತಗೊಂಡು ಆಮೇಲೆ ಏನಾಯ್ತು ಗೊತ್ತಿಲ್ಲ, ಹಬ್ಬಿಸ್ಬಿಡೋದು ಅಷ್ಟೇ. ಇತ್ತೀಚೆಗೆ ನಾವು ಮೊನ್ನೆ ಒಂದು ಕೇಸ್ ಗೆದ್ದೆ. ಅದರಲ್ಲಿ ಏನಂದ್ರೆ, ಬಾಂಗ್ಲಾ ಯಾವುದೋ ಒಂದು ಇಂಡೋನೇಷ್ಯಾದಲ್ಲಿ 97% ಮುಸ್ಲಿಮರಿದ್ದಾರೆ, 1% ಕ್ರಿಶ್ಚಿಯನ್ ಇದ್ದಾರೆ, 2% ಅಷ್ಟೇ ಹಿಂದೂಗಳಿದೆ, 1100 ದೇವಾಲಯಗಳಿದೆ, ಅಲ್ಲಿ ಯಾವುದೇ ಹಿಂದೂ ಧರ್ಮಕ್ಕೆ ತೊಂದರೆ ಇಲ್ಲ ಅಂತ ನಾನ್ ಕೊಟ್ಟೆ ಸ್ಟೇಟ್ಮೆಂಟ್ ಇವರೇ ಪೋಸ್ಟರ್ ಮಾಡ್ಬಿಡೋದು. ವಾಟ್ಸಪ್ ಯೂನಿವರ್ಸಿಟಿಗಳಲ್ಲಿ ಈ ಜಲತಾಣಗಳಲ್ಲಿ ನಡೆಸ್ಬಿಡೋದು. ಅದಾದ್ಮೇಲೆ ಜನ ನೀನ್ ಹೆಂಗೆ ಹಿಂದೂ ವಿರೋಧಿ ಅಂತ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ. ಈ ವ್ಯಕ್ತಿ ಅದೇ ಕೆಲಸ ಮಾಡಿದ್ದಲ್ಲದೆ ಅದಾದ್ಮೇಲೆ ANI report ಇದೆ, ಅದು ಸರಿಯಾದ ಪಿಕ್ಚರು, ಇವರು ಹಿಂಗೆ ಆಡ್ ಹಿಂಗೆ. ಸೊ ನಾನು I went to the commissioner and I came to this and ಮೊದಲು ಇದು ಪ್ರಾಬ್ಲಮ್ FIR ಮಾಡ್ತಿರಲ್ಲ, FIR ನಲ್ಲಿ ನ್ಯಾಯ ಸಮಿತಿಯಲ್ಲಿ ಇದೆ, ಈಗ FIR ಆಗಿದೆ. ಇನ್ನೊಂದು 15 ದಿನದ ಆ ವ್ಯಕ್ತಿ ಬರಬೇಕು, ಸತ್ಯಾಸತ್ಯತೆಗಳು ಗೊತ್ತಾಗತ್ತೆ. ಇದು ನನ್ನ ಒಬ್ಬನ ಹೋರಾಟ ಅಲ್ಲ, ಇದು ಜನರಿಗೆ ಗೊತ್ತಾಗ್ಬೇಕು ಏನಾಗ್ತಿದೆ.